ಮಾನ್ವಿ ಹಾಗೂ ಸಿರವಾರ ತಾಲೂಕಿನಲ್ಲಿ ಭೂಮಿ ಇಲ್ಲದವರು ಸರ್ಕಾರಿ ಜಮೀನಿನಲ್ಲಿ ಉಳುಮೆ ಮಾಡುತ್ತಿದ್ದು, ಆದರೆ ಕೇಂದ್ರ ಹಾಗೂ ರಾಜ್ಯ ಸರ್ಕಾರ ಸಾಗುವಳಿ ಪಟ್ಟ ನೀಡುತ್ತಿಲ್ಲ ಎಂದು ಆರೋಪಿಸಿ ಎಐಕೆಎಸ್ ಸಂಘಟನೆಯಿಂದ ಮಾನ್ವಿಯಲ್ಲಿ ಪ್ರತಿಭಟನೆ ನಡೆಸಲಾಯಿತು. ರಾಯಚೂರು ಜಿಲ್ಲೆಯ ಮಾನ್ವಿ ತಾಲೂಕಿನ ಕುರುಡಿ ಗ್ರಾಮದಲ್ಲಿ ಭೂಮಿ ಇಲ್ಲದವರು ಉಳುಮೆ ಮಾಡುತ್ತಿದ್ದು, ಆದರೆ ಸರ್ಕಾರ ಸಾಗುವಳಿ ಚೀಟಿ ನೀಡದೆ ಶೋಷಿತರನ್ನ ಸತಾಯಿಸಲಾಗುತ್ತದೆ. ಇದು ಅನ್ಯಾಯ ಎಂದು ಕಾಮ್ರೇಡ್ ಹೋರಾಟಗಾರರು ಆಕ್ರೋಶ ವ್ಯಕ್ತಪಡಿಸಿ, ಮಾನ್ವಿ ಪಟ್ಟಣದಲ್ಲಿ ನಿವೇಶನ ಇಲ್ಲದೆ ಬಡ ಜೀವಿಗಳು ಬಾಡಿಗೆ ಮನೆಯಲ್ಲಿ ಜೀವನ ಕಳೆಯುತ್ತಿದ್ದಾರೆ. ಬುರಾಂಪುರ ಗ್ರಾಮದಲ್ಲಿ ಸರ್ವೆ ನಂಬರ್ ಐವತ್ನಾಲ್ಕರಲ್ಲಿ ಸರ್ಕಾರಿ ಜಾಗ ಇದ್ದು, ಕೂಡಲೇ ನೊಂದವರಿಗೆ ನಿವೇಶನ ಕೊಡುವ ಕೆಲಸ ಮಾಡಬೇಕು ಎಂದು ಒತ್ತಾಯಿಸಿದರು.
ಆದ್ರೆ ಆರ್ಥಿಕ ಅಂದ್ರೆ ಏನು? ಆರ್ಥಿಕವಾಗಿ ಜನರು ಸಬಲರಾಗಬೇಕು, ಜನರು ಮುಂದಕ್ಕೆ ಬರ್ಬೇಕು ಅಂತ ಹೇಳ್ತಾ ಇದ್ದಾರೆ. ಆಮೇಲೆ ಶಿಕ್ಷಣದ ಬಗ್ಗೆ ಕೂಡ ಒಂದ್ ಕಡೆಗೆ ಮಾಡ್ತಾ ಇದ್ದಾರೆ. ಏನೂ ಇರ್ಲಾರ್ದೇನೆ ಮೂವತ್ತು ನಲವತ್ತು ವರ್ಷದಿಂದ ಸರ್ಕಾರ ಭೂಮಿಯಲ್ಲಿ ಸಾಗುವಳಿ ಮಾಡ್ತಾ ಇದ್ದಾರೆ ಜನ. ಆ ಒಂದು ಆ ಒಂದ್ ಎಕರೆ, ಎರಡ್ ಎಕರೆ, ಒಂದು ಕಾಲ್ ಎಕರೆ, ಮೂರ್ ಎಕರೆದಲ್ಲಿ ಇವತ್ತು ಜನರು ಸಾಗುವಳಿ ಮಾಡ್ತಾ ಇದ್ದಾರೆ. ಆ ಬಂದಂತ ಉತ್ಪನ್ನದಲ್ಲಿ ಮಕ್ಕಳನ್ನ ಸಾಲಿಗೆ ಓದಿಸ್ತಾ ಇದ್ದಾರೆ, ಅವ್ರಿಗೆ ಸಾಲಿಗೆ ಓದಿಸ್ತಾ ಇದ್ದಾರೆ. ಮಕ್ಕಳದ್ದು ಏನಾದ್ರೂ ಮದುವೆ ಮುಂಜಿ ಏನಾದ್ರೂ ಬಂದ್ರೆ ಯಾರು ಸಾಲ ಕೊಡೋದಿಲ್ಲ. ಏನೈತಪ್ಪ ನಿಮ್ಗೆ ಆಸ್ತಿ ಅಂತ ಕೇಳ್ತಾರೆ. ನಿಮ್ಗೆಲ್ಲರಿಗೆ ಗೊತ್ತಿರುವಂತ ವಿಚಾರ. ಅದೊಂದಿಷ್ಟು ತುಂಡು ಭೂಮಿ ಐತೆ, ಆಮೇಲೆ ಅದು ಏನಾದ್ರೂ ನಾವು ಸಾಲ ಮುಟ್ಸಿಲ್ಲ ಅಂದ್ರೆ ಆ ನೀವು ಅದನ್ನ ಆ ಅರ್ಕೆಂತ ತಿನ್ನೋತ್ರಿ ಅಂತ ಹೇಳ್ಬಿಟ್ಟು ಜನ ಸಂಬಂಧ ಧೈರ್ಯ ಹೇಳಿ ಆ ತುಂಡು ಭೂಮಿ ಹೆಸರ ಮ್ಯಾಗ ಸಾಲ ಮಾಡ್ಕೊಂಡು ಬಡ್ಡಿ ಕಟ್ಕೊಂಡು ಮಕ್ಕಳನ್ನ ಓದಿಸ್ತಾ ಇದ್ದಾರೆ, ಮದುವೆ ಮುಂಜಿ ಮಾಡ್ತಾ ಇದ್ದಾರೆ. ಇದು ಎಲ್ಲರಿಗೂ ಗೊತ್ತಿರುವಂತ ವಿಚಾರ. ನೀವು ಭೂಮಿನೇ ಭೂಮಿ ಜನ ಸಾಗುವಳಿ ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ನಾವು ಹಲವಾರಿ ನಾವು ಮನವಿಯನ್ನು ಮಾಡ್ಕೊಂಡಿದ್ವಿ, ಹಕ್ಕೊತ್ತಾಯವನ್ನು ಕೊಟ್ಟಿದ್ವಿ, ಅರ್ಜಿ ಮನವಿಯನ್ನು ಮಾಡ್ಕೊಂಡಿದ್ವಿ. ಜನ ಕೂಡ ಕಾನೂನುಬದ್ಧವಾಗಿ ಸರ್ವೆ ನಮ್ಮ ಐವ ಫಾರ್ಮ್ ನಂಬರ್ ಐವತ್ತನ್ನು ಕೊಟ್ಟಿದ್ದಾರೆ, ಐವತ್ಮೂರು ಕೊಟ್ಟಿದ್ದಾರೆ, ಐವತ್ತೇಳು ತುಂಬಿ ಕೊಟ್ಟಿದ್ದಾರೆ. ಇಲ್ಲಿ ತನಕ ಕೂಡ ಆ, ಇವತ್ತು ಸರ್ಕಾರ ಅದನ್ನ ಗಂಭೀರವಾಗಿ ಆ ಪರಿಗಣಿಸದೆ ಹೋಗ್ತಾ ಇರೋದು ಇವತ್ತು ಸರ್ಕಾರದ ನೀತಿ ಎಂತ ನೀತಿ ಅನ್ನೋದು ಇವತ್ತೆಲ್ಲರಿಗೂ ಕೂಡ ಇವತ್ತು ಜನರು ಇವತ್ತು ಪ್ರಶ್ನೆ ಮಾಡುವಂತ ಸರ್ಕಾರನ್ನ ಸರ್ಕಾರದ ವಿರುದ್ಧ ತಮ್ಮ ಆಕ್ರೋಶವನ್ನ ಎಲ್ಲ ರಾಜ್ಯಾದ್ಯಂತ ಜನ ಇವತ್ತು ವ್ಯಕ್ತಪಡಿಸ್ತಾ ಇರೋದು ನಾವು ನೋಡ್ತಾ ಇದ್ದೀವಿ. ಸ್ನೇಹಿತರೆ, ಬಹಳ ಮುಖ್ಯವಾಗಿ ಭೂಮಿ ಬಹಳ ಮುಖ್ಯವಾದಂತ ವಿಚಾರ. ಇಡೀ ಕರ್ನಾಟಕದಲ್ಲಿ, ಇಡೀ ರಾಜ್ಯದಲ್ಲಿ ಹದ್ನಾಲ್ಕು ಲಕ್ಷಕ್ಕೂ ಹೆಚ್ಚು ಜನ ಸರ್ಕಾರಿ ಭೂಮಿ ಸಾಗುವಳಿದಾರರು ಎಲ್ಲರೂ ಅರ್ಜಿಯನ್ನು ತುಂಬಿಕೊಟ್ಟಿದ್ದಾರೆ. ಇವತ್ತು ಹಲವಾರು ವರ್ಷಗಳಿಂದ ಅರ್ಜಿಗಳನ್ನ ಸಂಬಂಧಪಟ್ಟಂಗ ನಾವು ರಾಜ್ಯಾದ್ಯಂತ ಕರ್ನಾಟಕ ಅಖಿಲ ಭಾರತ ಕಿಸಾನ್ ಸಂಘಟನೆ ನೇತೃತ್ವದಲ್ಲಿ ಮತ್ತೆ ಪ್ರಗತಿಪರ ರೈತ ಸಂಘಟನೆಗಳ ನೇತೃತ್ವದಲ್ಲಿ ಕಳೆದ ಬಾರಿ ನಾವು ಇಡೀ ರಾಜ್ಯದಲ್ಲಿ ಫ್ರೀಡಂ ಪಾರ್ಕ್ನಲ್ಲಿ, ಗಾಂಧಿ ಭವನದಲ್ಲಿ ಮಾನ್ಯ ಕೃಷ್ಣ ಬೈರೇಗೌಡರು ಕಂದಾಯ ಸಚಿವರು ಅವರ ಸಮಕ್ಷಮದಲ್ಲಿ ಅವ್ರನ್ನ ಆಹ್ವಾನಿಸಿ ಅವ್ರ ಸಮಕ್ಷಮದಲ್ಲಿ ಭೂಮಿ ಪ್ರಶ್ನೆಯನ್ನ ಇಡೀ ರಾಜ್ಯದಲ್ಲಿ ಜನರು ಎದುರಿಸ್ತಿರುವಂತ ಈ ಅಕ್ರಮ ಭೂಮಿ ಸಕ್ ಅಕ್ರಮ ಸಕ್ರಮ ಭೂಮಿಗೆ ಸಂಬಂಧಪಟ್ಟಂಗ ಅವ್ರು ಮುಂದಿಟ್ಟಾಗ ಸ್ಪಷ್ಟವಾಗಿ ಅವ್ರು ಹೇಳಿದ್ದು, ನಿರ್ದೇಶನ ಕೂಡ ಕೊಟ್ಟಿದ್ದು ದಾಖಲೆಗಳು ಕೂಡ ಇದೆ. ಆದ್ರೆ ಇಲ್ಲಿ ಕೆಳಮಟ್ಟದಲ್ಲಿ ಇವತ್ತೇನಂತಂದ್ರೆ ಅದು ಸರ್ವೆ ಆಗ್ತಾ ಇಲ್ಲ, ಪಂಚನಾಮೆಗಳು ನಡೀತಾ ಇಲ್ಲ, ಆಮೇಲೆ ಯಾರು ಸಾಗುವಳಿ ಮಾಡ್ತಾರ ಅಂತ ಹೇಳ್ಬಿಟ್ಟು ಸರ್ಕಾರದಲ್ಲಿ ದಾಖಲೆಗಳಿಲ್ಲ.
ಬಂಧುಗಳೇ, ಇವತ್ತು ಕರ್ನಾಟಕ ಸರ್ಕಾರ ಆಗಿರ್ಬೋದು, ಕೇಂದ್ರ ಸರ್ಕಾರ ಆಗಿರ್ಬೋದು, ನಾವು ರೈತರ ಪರವಾಗಿದ್ದೀವಿ, ಭೂಹೀನರ ಪರವಾಗಿದ್ದೀವಿ, ಬಡ ರೈತರ ಪರವಾಗಿದ್ದೀವಿ, ಕಾರ್ಮಿಕರ ಪರವಾಗಿದ್ದೀವಿ ಅಂತ ಹೇಳ್ತಾ ಇವತ್ತು ಕಾರ್ಮಿಕರನ್ನ, ರೈತರನ್ನ, ಭೂಹೀನರನ್ನ, ಬಡವರನ್ನ ರಕ್ತ ಹೀರುವಂಥ ಕೆಲಸ ಈ ಸರ್ಕಾರಗಳು ಮಾಡ್ತಾ ಇದ್ದಾವೆ. ಸುಮಾರು ಮೂವತ್ತು ನಲವತ್ತು ವರ್ಷಗಳಿಗಿಂತ ಸರ್ಕಾರಿ ಭೂಮಿಯನ್ನು ಸಾಗುವಳಿ ಮಾಡ್ತಾ ಅದಕ್ಕೆ ಪಟ್ಟ ಕೊಡ್ರಿ ಅಂತೇಳಿ ಆ ಜನ ಹೋರಾಟ ಮಾಡಿದರೆ ಅದಕ್ಕೆ ಪಟ್ಟ ಕೊಡ್ತಾ ಇಲ್ಲ. ಆ ಜನರ ಒಕ್ಕಲೆಬ್ಬಿಸುವಂಥ ಕೆಲಸ ಮಾಡ್ತಾ ಇದ್ದಾರೆ. ನೂರಾರು ವರ್ಷಗಳ ಕಾಲ ಈ ನೆಲದ ಮೇಲೆ, ಅಂದರೆ ಮಾನ್ವಿ ತಾಲೂಕಿನ ಜನ ಜಾಗ ಇಲ್ಲ, ನಮಗೆ ಜಾಗ ಕೊಡ್ರಿ ವಾಸ ಮಾಡಕ್ಕಂತಂದ್ರು ಕೂಡ ಜಾಗ ಕೊಡ್ತಕ್ಕಂಥ ಕೆಲಸ ಸರ್ಕಾರ ಮಾಡ್ತಾ ಇಲ್ಲ. ಕೇವಲ ಕೆಲವು ತಾಂತ್ರಿಕ ಯೋಜನೆಗಳನ್ನು ಕೊಡೋದ್ರ ಮೂಲಕ ಜನರ ಹೊಟ್ಟೆ ತುಂಬಿಸ್ತೀವಿ ಅಂತ ಹೇಳ್ತಕ್ಕಂಥದ್ದು ಇದು ಸುಳ್ಳು. ಅದಕ್ಕೆ ಅವರು ವಾಸ ಮಾಡೋದಕ್ಕೆ ಜಾಗ ಬೇಕು, ಉಳುಮೆ ಮಾಡೋದಕ್ಕೆ ಭೂಮಿ ಬೇಕು, ಸರ್ಕಾರಿ ಭೂಮಿ ಬಡವರ ಭೂಮಿ. ಹಿಂಗಾಗಿ ಸರ್ಕಾರಿ ಎಲ್ಲೆಲ್ಲಿ ಭೂಮಿ ಆ ಭೂಮಿಯನ್ನು ಸರ್ಕಾರ ಜನರಿಗೆ ಕೊಡಬೇಕು ಅಂತೇಳಿ ಈ ಒಂದು ಹೋರಾಟದ ಮೂಲಕ ನಾವು.
ಅಖಿಲ ಭಾರತ ಕಿಸಾನ್ ಸಂಘಟನೆ ಎ ಕೆ ಎಸ್ ನೇತೃತ್ವದಲ್ಲಿ ಇವತ್ತು ಮಾನವಲ್ಲಿ ಅತಿ ದೊಡ್ಡ ಪ್ರತಿಭಟನೆ ಮೂಲಕ ನಾವು ಸರ್ಕಾರಕ್ಕೆ ಹಕ್ಕೊತ್ತಾಯ ಪತ್ರವನ್ನು ಕೊಟ್ಟಿದ್ವಿ. ಹಕ್ಕೊತ್ತಾಯ ಪತ್ರದಲ್ಲಿ ನಾವು ತಿಳಿಸಿದ್ದೇನೆಂದರೆ, ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನಲ್ಲಿ ಕುರುಡಿ ಗ್ರಾಮ, ಚೀಕಲ್ಪರ್ವಿ, ಕಂಬಳತ್ತಿ, ಗೋರ್ಕಲ್ಲು, ಆಮೇಲೆ ಸಿರವಾರ ತಾಲೂಕಿನಲ್ಲಿ ಕೆ ಗುಡ್ದಿನಿ ಮತ್ತು ವಲ್ಕಂದಿನ್ನಿ ಗ್ರಾಮಗಳಲ್ಲಿ, ಲಕ್ಕಂದಿನ್ನಿ ಗ್ರಾಮಗಳಲ್ಲಿ ಸುಮಾರು ಮೂವತ್ತಕ್ಕೂ ಹೆಚ್ಚು ವರ್ಷಗಳಿಂದ ಸರ್ಕಾರಿ ಭೂಮಿಗಳಲ್ಲಿ ಸಾಗುವಳಿ ಮಾಡುವಂಥ ಬಡವರು ಏನಿದ್ದಾರೆ, ಅವರು ಬಡವರಿಗೆ ಪಟ್ಟ ಕೊಡ್ಬೇಕಂತೇಳಿ ಹಲವಾರು ಸಲ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತಾ ಬಂದಿದ್ವಿ, ಮನವಿ ಪತ್ರನ ಸಲ್ಲಿಸಿದ್ವಿ. ಆದರೆ ಸಂಬಂಧಪಟ್ಟಂಥ ಜಿಲ್ಲಾಧಿಕಾರಿಗಳಾಗಿರಲಿ, ಇಲ್ಲಿನ ತಹಸೀಲ್ದಾರ್ ಆಗಿರಲಿ, ಆಮೇಲೆ ಸೂಕ್ತ ಯಾವುದೇ ಕ್ರಮನ ತಗೊಳ್ತಾ ಇಲ್ಲ. ಈ ಧೋರಣೆಯನ್ನು ಖಂಡಿಸಿ ಇವತ್ತು ನಾವು ಬೀದಿಗಿಳಿದಿದ್ವಿ, ಮತ್ತೆ ನಾವು ಒತ್ತಾಯ ಮಾಡಿದ್ವಿ. ಹಿಂಗಾಗಿ ಸರ್ಕಾರಿ ಭೂಮಿನ ನಮ್ಮ ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳು ಶ್ರೀಮಂತರಿಗೆ, ಕಂಪನಿಗಳಿಗೆ ಮಾರಾಟ ಮಾಡ್ತಾ ಇದ್ದಾರೆ. ಸಾಗುವಳಿ ಮಾಡುವಂಥ ಬಡವರಿಗೆ ಸರ್ಕಾರಿ ಭೂಮಿನ ಹಂಚಿಕೆ ಮಾಡ್ತಾ ಇದ್ದಾರೆ. ಈಗಾಗಲೇ ಸರ್ಕಾರದ ನಿರ್ದೇಶನದ ಪ್ರಕಾರ ಎಲ್ಲೆಲ್ಲಿ ಸರ್ಕಾರಿ ಭೂಮಿಯನ್ನು ಸಾಗುವಳಿ ಮಾಡ್ತಾ ಇದ್ದಾರೆ ಅದನ್ನು ಭೂ ಮಂಜೂರಾತಿ ಸಮಿತಿ ಈಗಾಗಲೇ ಕಮಿಟಿ ಪ್ರಕ್ರಿಯೆಗಳೆಲ್ಲ ನಡೆದವು. ಆದರೆ ಆಯಾ ತಾಲೂಕಿನಲ್ಲಿ ಈ ಪ್ರಕ್ರಿಯೆಯನ್ನು ನಡೆಸ್ತಾ ಇಲ್ಲ. ಯಾಕಂತಂದ್ರೆ ಹಣ ಕೊಟ್ಟವರಿಗೆ, ಶ್ರೀಮಂತರಿಗೆ ಭೂಮಿನ ಮಾರ್ತಾ ಇದ್ದಾರೆ, ಬಡವ್ರ ಭೂಮಿನ ಕಸ್ತು ಕೊಡ್ತಾ ಇದ್ದಾರೆ. ಈ ಧೋರಣೆಯನ್ನು ನಿಲ್ಲಬೇಕು. ಈ ಕೇಂದ್ರ ಮತ್ತು ರಾಜ್ಯ ಸರ್ಕಾರಗಳು ಕೂಡ ಈ ವಿಷಯದಲ್ಲಿ.